ದೇವ್ರ ಹತ್ರ ಹೊತ್ತು ಹೋಗ್ತಾ ಇದ್ದಾರೆ. ಯಾಕೆ ಹೋಗ್ತಾ ಇದ್ದಾರೆ? ಸಿದ್ದರಾಮಯ್ಯನವ್ರದ್ದು ಮುಖ್ಯಮಂತ್ರಿ ಸ್ಥಾನ ಅಕಸ್ಮಾತ್ ಹೋದರೆ ಆ ದೇವರು ನಿಮ್ಮನ್ನು ಮುಖ್ಯಮಂತ್ರಿ ಮಾಡಲಿ ಅಂತ ದೇವ್ರನ್ನ ಕೇಳಕ್ಕೆ ಹೋಗ್ತಿದ್ದಾರೆ. ಬಹಿರಂಗವಾಗಿ ನೀವು ಘೋಷಣೆ ಮಾಡ್ತಿದ್ದೀರಿ, ನಾವು ಬಂಡೆ ಅಂತ ಸಿದ್ದರಾಮಯ್ಯ ಜೊತೆಗಿರ್ತೇವೆ, ನಾವು ಯಾವುದೇ ಕಾರಣಕ್ಕೂ ಕೂಡ ನೂರ ಮೂವತ್ತಾರು ಜನನೂ ಕೂಡ ನಾವು ಸಿದ್ದರಾಮಯ್ಯ ಜೊತೆಗಿರ್ತೇವೆ, ಕ್ಯಾಬಿನೆಟ್ನ ಎಲ್ಲ ಮಂತ್ರಿಗಳು ಸಿದ್ದರಾಮಯ್ಯ ಜೊತೆಗಿರ್ತೇವೆ. ಇದು ಬೆಂಬಲವನ್ನು ಬಹಿರಂಗವಾಗಿ ಘೋಷಣೆ ಮಾಡ್ತಾ ಇದ್ದೇವೆ. ಅಂತರಂಗದ ಹಂಬಲ ಏನು? ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗಲಿ, ಇದು ಅಂತರಂಗದ ಹಂಬಲ. ಬಹಿರಂಗ ಬೆಂಬಲ, ಅಂತರಂಗ ಹಂಬಲ. ಇದು ಕಾಂಗ್ರೆಸ್ಸಿನ ಅನೇಕ ಮಂತ್ರಿಗಳದು, ನಾಯಕರದು ಒಂದು ರೀತಿಯ ರಾಜಕಾರಣದ ತೊಲ್ಲಾಟ ಇದೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ನೀವು ಯಾರು ಬೇಕಾದ್ರೂ ಮುಖ್ಯಮಂತ್ರಿಗಳಾಗ್ರಿ, ನನಗೆ ಅಭ್ಯಂತರ ಇಲ್ಲ. ಸಿದ್ದರಾಮಯ್ಯನವರು ತೀರ್ಪಿನ ಕಾಯ್ತಾ ಇದ್ದಾರೆ. ನಾವು ಇಡೀ ದೇಶ, ಕರ್ನಾಟಕ ರಾಜ್ಯನ ಕೂಡ ತೀರ್ಪು ಕಾಯ್ತಾ ಇದ್ದೀವಿ. ಸಿದ್ದರಾಮಯ್ಯನವ್ರ ಪರ ಆದರೆ ನಮ್ದೇನು ಅಭ್ಯಂತರ ಇಲ್ಲ. ಅದ್ರ ವಿರುದ್ಧ ಆದಾಗ ನೀವು ನಾನು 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 ಅಂತ ಬ ಬಡ್ದಾಡಿ ಕಾಂಗ್ರೆಸ್ ಸರ್ಕಾರವನ್ನೇ ನೀವು ಕಳ್ಕೊತೀರಿ ಅನ್ನುವಂಥ ಭಯ ನನಗಿದೆ. ನಾವು ಐದು ವರ್ಷವೂ ಕಾಂಗ್ರೆಸ್ ಸರ್ಕಾರನೇ ಇರಲಿ ಅಂತ ನನ್ನ ಆಸೆ. ಯಾಕಂದ್ರೆ ನೂರ ಮೂವತ್ತಾರು ಜನ ರಾಜ್ಯದ ಕಾಂಗ್ರೆಸ್ ಜನ, ರಾಜ್ಯದ ಜನ ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಹೋಗ್ತಿದ್ದಂಗೆ ಕಾಂಗ್ರೆಸ್ ಸರ್ಕಾರ ಬಡದಾಟಲ್ಲಿ ಬಿದ್ದೋಯ್ತು ಅನ್ನೋಂಥ ಒಂದು ಕೆಟ್ಟ ಆಪಾದನೆಯೂ ನಾವು ಹೊತ್ಕೋಬೇಡಿ. ನಿಮ್ಮದು ಒಂದು ಕೇಂದ್ರ ನಾಯಕತ್ವ ಇದೆ, ನಿಮಗೂ ನೂರ ಮೂವತ್ತಾರು ಜನ ಶಾಸಕರಿದ್ದಾರೆ. ಕೂತು ಚರ್ಚೆ ಮಾಡಿ ತೀರ್ಮಾನಗಳು ಮಾಡಿ ಅನ್ನೋಂಥ ಪ್ರಾರ್ಥನೆ ಮಾಡ್ತೀನಿ. ಆದರೆ ಆಂತರಿಕವಾಗಿ ನಿಮ್ಮ ಹಂಬಲ ಮುಖ್ಯಮಂತ್ರಿ ಸ್ಥಾನಕ್ಕೆ, ಬಹಿರಂಗವಾಗಿ ನಾಟಕೀಯ ಬೆಂಬಲ ಸಿದ್ದರಾಮಯ್ಯನವರಿಗೆ. ಇದು ಬಹಿರಂಗ ಇಡೀ ಕರ್ನಾಟಕ ರಾಜ್ಯ ಜನ ನೋಡ್ತಾ ಇದ್ದಾರೆ, ಇದನ್ನು ಕೂಡ ಗಮನಿಸಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.